Delhi ಅಖಾಡ ಏನ್ ಹೇಳ್ತಾ ಇದೆ? ದೆಹಲಿಯಿಂದ ನಮ್ಮ ಪ್ರತಿನಿಧಿ ಮಂಜು ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಇನ್ನು ಅರ್ಧ ಗಂಟೆ ಬಾಕಿ ಇದೆ ಅಂಚೆ ಮತಗಳ ಎಣಿಕೆ ಆರಂಭ ಆಗೋದಕ್ಕೆ. ಏನ್ ಹೇಳ್ತಾ ಇದೆ ದೆಹಲಿ?
ದೆಹಲಿ ಈ ಸಾರಿ ಅಥವಾ ಈ ಬಾರಿ ಸಾಕಷ್ಟು ಕುತೂಹಲಗಳ ನಿರೀಕ್ಷೆಯಲ್ಲಿ ದೆಹಲಿ ದೆಹಲಿಗರು ಕೂಡ ಇದ್ದಾರೆ. ಆ ಕಳೆದ ಬಾರಿಗಿಂತ ವಿಭಿನ್ನ ಫಲಿತಾಂಶ ಬರುತ್ತೆ ಅನ್ನುವಂಥ ಕುತೂಹಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಇರುವಂತದ್ದು. ಅದರ ಜೊತೆ ಜೊತೆಗೆ ಮತದಾರನು ಕೂಡ ಕಳೆದ ಎರಡು ಬಾರಿ ಕೇಳದೇ ಇರುವಂತಹ ಒಂದು ಚೇಂಜ್ ಅನ್ನುವಂತಹ ಒಂದು ಪದವನ್ನ ಮುಂದಿಟ್ಕೊಂಡು ಬರ್ತಾ ಇರುವಂತದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಲವು ಭಾಗಗಳಲ್ಲಿ ಅಂದ್ರೆ ವಿಧಾನಸಭಾ ಕ್ಷೇತ್ರಗಳಿಗೆ ಹೋದಂತಹ ಸಂದರ್ಭದಲ್ಲಿ ಮತದಾರರು ಕೂಡ ಅಷ್ಟೇ ಈ ಎಲ್ಲಾ ಗ್ಯಾರಂಟಿಗಳ ಬಗ್ಗೆ ಪ್ರಶ್ನೆ ಎತ್ತಿದಾಗಲೂ ಕೂಡ ಮಾಧ್ಯಮಗಳ ಮುಂದೆ ಅವನು ಕೊನೆಗೆ ಅಂತಿಮವಾಗಿ ಹೇಳ್ತಾ ಇದ್ದಿದ್ದೇನೆಂದ್ರೆ ಈ ಸಾರಿ ಒಂದು ಬದಲಾವಣೆ ಅಗತ್ಯ ಅನ್ನುವ ರೀತಿಯಲ್ಲೇ ಹೇಳ್ತಾ ಇತ್ತು. ಅಂದ್ರೆ ಆಡಳಿತ ಏನು ಕೇಜ್ರಿವಾಲ್ ಅವರ ಆಡಳಿತವನ್ನ ಪ್ರಶ್ನೆ ಮಾಡದೇ ಇದ್ರು ಆದ್ರೆ ಬದಲೇ ಬದಲಾವಣೆ ಅಗತ್ಯ, ಹತ್ತು ವರ್ಷ ಒಂದು ಪಕ್ಷ ಆಡಿ ಅಧಿಕಾರ ನಡೆಸಿದೆ, ಮುಂದಿನ್ನೇನು ನಿರೀಕ್ಷೆ ಅನ್ನುವಂತಹ ಪ್ರಶ್ನೆಗಳು ಮತದಾರನೇ ಮಾಧ್ಯಮಗಳ ಮುಂದೆ ಇಟ್ಟಿದ್ದ ಇಟ್ಟಿರುವಂತಹ ಉದಾಹರಣೆಗಳು ಕೂಡ ಇದೆ. ಹಾಗಾಗಿ ಹಲವು ಇದಕ್ಕೆ ಆದಂತಹ ಕೆಲವು ಕಡೆ ಹೋದಂತ ಸಂದರ್ಭದಲ್ಲಿ ಜುಗ್ಗಿ ಜೋಪಡಿಗಳಲ್ಲಿ ಒಂದು ರೀತಿಯ ರಿಯಾಕ್ಷನ್ ಅನ್ನ ನಾವು ತಗೋಬಹುದು. ಇನ್ನೊಂದು ಸ್ವಲ್ಪ ಮುಂದುವ ಅಂದ್ರೆ ಮಧ್ಯಮ ವರ್ಗದ ಜನ ಇರುವಂತ ಕಡೆ ಹೋದ್ರೆ ಒಂದು ರೀತಿಯ ರಿಯಾಕ್ಷನ್ ಇದೆ. ಸರ್ಕಾರಿ ನೌಕರರೇ ಇಲ್ಲಿ ಬಹಳಷ್ಟು ಡಿಸೈಡಿಂಗ್ ಫ್ಯಾಕ್ಟರ್, ಸುಮಾರು ನಲವತ್ತು ಪರ್ಸೆಂಟ್ ಸರ್ಕಾರಿ ನೌಕರರಿದ್ದಾರೆ. ಹಾಗಾಗಿ ಅಲ್ಲಿ ಹೋದಾಗ್ಲೇ ಬೇರೆ ರೀತಿಯ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇದೆ. ಅಂದ್ರೆ ಇದನ್ನ ಕ್ರೋಢೀಕರಣ ಮಾಡಿದಂತ ಸಂದರ್ಭದಲ್ಲಿ ಒಂದು ಅಭಿಪ್ರಾಯ ಅಂದ್ರೆ ಬದಲಾವಣೆಯ ಮಾತುಗಳು ಆ ಗಾಳಿ ಕೇಳಿ ಬರ್ತಾ ಇದೆ. ಅವರು ಮತದಾರ ಆ ಪದಗಳನ್ನ ಬಳಸಕ್ ಶುರುವಾಗಿದ್ದಾನೆ. ಕಳೆದ ಬಾರಿ ಎಲ್ಲರೂ ಕೂಡ ನಾವು ಜಾಡು ಜಾಡು ಒಡೆದು ಬಂದ್ವಿ ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದ್ರು. ಆದ್ರೆ ಈ ಬಾರಿ ಬದಲಾವಣೆಯ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆ ಆ ಬದಲಾವಣೆ ಮಾತು ಅಭಿಪ್ರಾಯ ಈಗ ಆ ಭದ್ರವಾಗಿ ಮತಪೆಟ್ಟಿಗೆಯಲ್ಲಿ ಇರುವಂತಹ ಕಾರಣಕ್ಕೋಸ್ಕರ ಇನ್ನು ಒಂದು ಗಂಟೆ ಹೆಚ್ಚು ಕಡಿಮೆ ಆ ಎಂಟು ಗಂಟೆಗೆ ಇದು ಏನು ಅಂಚೆ ಅಂಚೆ ಮತ ಎಣಿಕೆ ಶುರುವಾಗುತ್ತೆ. ತದನಂತರ ಎಲ್ಲವೂ ಕೂಡ ನಾರ್ಮಲ್ ಪ್ರಕ್ರಿಯೆಗೆ ಬರುತ್ತೆ. ಒಂದು ಒಂದೂವರೆ ಗಂಟೆಯ ಹೊತ್ತಲ್ಲಿ ಒಂದು ರೀತಿಯ ಚಿತ್ರಣ ಸಿಗುವಂತ ಸಾಧ್ಯತೆ ಇದೆ. ಭಾವನಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.